ಇವತ್ತು ವಿಡಿಯೋ ಬಂದು ನಾನು hair oil ಮಾಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಹಾಕಿ hair oil ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರು ಸ್ಕಿಪ್ ಮಾಡ್ದಿರ ವಾಚ್ ಮಾಡಿ. ತುಂಬ ಒಳ್ಳೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಟಿಫನ್ಗೆ ಬಂದು ಇಡ್ಲಿ ವಡೆ ಸಾಂಬಾರ್ ಚಟ್ನಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಟಿಫನ್ಗೆ ತುಂಬ ದಿವಸನೇ ಆಗಿತ್ತು ಇಡ್ಲಿ ವಡೆ ಸಾಂಬಾರು ಮಾಡಿ, ಅದಕ್ಕೋಸ್ಕರ ಇವತ್ತು ಟಿಫನ್ಗೆ ಅದು ರೆಡಿ ಮಾಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಇಡ್ಲಿ ವಡೆ ಸಾಂಬಾರು ಮಾಡ್ತಾ ಇದ್ದೀನಿ. ರವೆ ಇಡ್ಲಿ ಮಾಡಿದ್ದೀನಿ. ಸಾಂಬಾರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ. ನಾರ್ಮಲ್ ನೀವು ಟೊಮೆಟೊ ಚಟ್ನಿ ಮಾಡ್ಕೊಳೋವಾಗ ಅಕ್ಕಿ ಹಾಕಿ ಅಕ್ಕಿ ಇಡ್ಲಿ ಮಾಡ್ಕೊಬೋದು. ಇವತ್ತು ಬಂದು ನಾನು ರವೆ ಹಾಕಿ ಇಡ್ಲಿ ಮಾಡಿದ್ದೀನಿ. ಚೆನ್ನಾಗಿ ಸೂಟ್ ಆಗುತ್ತೆ. ಸಾಂಬಾರು ನಾವು ಸಾಂಬಾರು ಜೊತೆ ತಿಂತಾ ಇದ್ರೆ ಚೆನ್ನಾಗೆ ಸೂಟ್ ಆಗುತ್ತೆ. ನೀವು ಹೋಟ್ಲಲ್ಲಿ ಹೆಂಗಿರತ್ತೋ ಆ ಥರ ಇರತ್ತೆ. ಇಡ್ಲಿ ನಾರ್ಮಲ್ ತಟ್ಟೆ ಇಡ್ಲಿ ಆ ಥರ ಬರುತ್ತಲ್ವ, ಅದಾದರೆ ನಾರ್ಮಲ್ ಚಟ್ನಿ ಮತ್ತು ಕೆಂಪು ಚಟ್ನಿ ಮಾಡ್ಕೊಬೋದು. ಇವತ್ತು ಸಾಂಬಾರು ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು, ಉದ್ದಿನ ವಡೆ ರೆಡಿ ಆಗೈತೆ. ನನ್ನ ಮಗನಿಗೆ ಉದ್ದಿನ ವಡೆ ಸಾಂಬಾರು ಅಂದರೆ ತುಂಬ ಇಷ್ಟ. ಇವತ್ತು ಟಿಫನ್ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಬಂದು ನಾನು ಕಬಾಬ್ ಮಾಡಿದ್ದೀನಿ. ಕಬಾಬು ಮುದ್ದೆ ಮತ್ತು ಚಿಕನ್ ಸಾಂಬಾರು ಮಾಡಿದ್ದೀವಿ. ಚಿಕನ್ ಸಾಂಬಾರು ಬಂದು ಮಟನ್ ಸಾಂಬಾರು ಯಾವ ಥರ ಮಾಡಿರ್ತೀವೋ ಆ ಥರ ಮಾಡಿದ್ದೀವಿ. ಆಮೇಲೆ ಕಬಾಬ್ ಸುಟ್ಕೊಳ್ತಾ ಇದ್ದೆ. ಮುದ್ದೆ ಅನ್ನ ಎಲ್ಲ ರೆಡಿ ಆಗೈತೆ. ಬಿಸಿ ಬಿಸಿ ಕಬಾಬ್ ಸುಟ್ಕೊಂಡು ತಿಂದರೆ ಚೆನ್ನಾಗಿರತ್ತೆ. ಬೇಕಾಗಿದ್ರೆ ರಸಮು ಮಾಡ್ಕೊಬೋದು ನೀವು. ಇದು ಕಬಾಬು ರಸ ಮಾಡಿದ್ರೂ ಚೆನ್ನಾಗೈತೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಅವಳಿಗೆ ಚಿಕನ್ ಫ್ರೈ ಅಂದರೆ ಇಷ್ಟ, ಅದಕ್ಕೋಸ್ಕರ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೇನು ಅಡುಗೆ ಎಲ್ಲ ರೆಡಿ ಆಗೈತೆ. ಇನ್ನೇನು ಊಟ ಮಾಡಬೇಕು. ಎಲ್ಲ ಇನ್ನೇನು ಊಟಕ್ಕೆ ಬರ್ತಾರೆ ಮನೆಗೆ. ಎಲ್ಲ ಊಟ ಮಾಡಿದ್ರೆ ಆಗತ್ತೆ ಇವತ್ತು ಬಂದು.
ಇವತ್ತು ಬಂದು ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮತ್ತೆ ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ. ರೆಡಿ ಆಗೈತೆ, ಇನ್ನೇನು ಊಟಕ್ಕೆ ಬರ್ತಾರೆ. ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಸಾಂಬಾರು, ಮುದ್ದೆ, ಅನ್ನ, ಕಬಾಬು ಮತ್ತೆ ಚಿಕನ್ ಸಾಂಬಾರು. ಯಾವಾಗ ಬಸ್ತಿರೋದು ಫ್ರೈ ಮಾಡ್ತಾ ಇದ್ವಿ. ಇವತ್ತು ಚಿಕನ್ ಮಟನ್ ಸಾಂಬಾರು ಮಾಡಲ್ವಾ, ಆ ಥರ ಮಾಡಿದ್ದೀನಿ.
ನಾನಿವತ್ತು hair oil ಮಾಡೋಣ ಅಂದ್ಬಿಟ್ಟಿದ್ದೀನಿ. ಕೊಬ್ಬರಿ ಎಣ್ಣೆಯಲ್ಲಿ ತುಂಬ ನನಗೆ ಹೇರ್ ಫಾಲ್ ಆಗ್ತೈತೆ, ಅದಕ್ಕೋಸ್ಕರ ಒಂದು 4-5 ವರ್ಷದ ಮುಂಚೆ ಈ ಥರ hair oil ಮಾಡಿಕೊಂಡು ನಾನು ಹಾಕ್ಕೊತಾ ಇದ್ದೆ. ಇನ್ನು ನಾನು ರೀಸೆಂಟಾಗಿ ಏನೂ ಹಾಕ್ಕೊಂಡಿಲ್ಲ. ನನ್ನ ಮಗ್ಳಿಗೆ ಕೂದಲು ಚೆನ್ನಾಗೈತೆ, ನನಗೆ ತುಂಬ ಕಮ್ಮಿ ಇರೋದು ಕೂದಲು. ಅಂದರೆ ಮುಂಚೆ ನನ್ನ ಮಗಳಕ್ಕಿನ್ನ ನನಗೆ ತುಂಬ ಜಾಸ್ತಿ ಇತ್ತು, ಅದ್ರದ್ದು 3ರಷ್ಟು ಇತ್ತು, ಇಷ್ಟು ದಪ್ಪ ಇಷ್ಟು ಉದ್ದ ಇತ್ತು ಕೂದಲು. ಇವಾಗಂತೂ ಎಲ್ಲ ಮಕ್ಕಳಾದ್ಮೇಲೆ ಎಲ್ಲ ಕೂದಲೆಲ್ಲ ಉದುರೋಯ್ತು. ಏನಂದರೆ ಐರನು ಎಲ್ಲ ಕಮ್ಮಿ ಇರತ್ತಲ್ವ ಬಾಡಿಯಲ್ಲಿ, ತುಂಬ ಕ್ಯಾಲ್ಶಿಯಮ್ ಐರನ್ ಎಲ್ಲ ಕಮ್ಮಿ ಇರತ್ತೆ, ಅದರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಕಮ್ಮಿ ಇರೋದಕ್ಕೆ ಎಲ್ಲ ಹೇರ್ ಫಾಲ್ ಜಾಸ್ತಿ ಆಗೈತೆ. ಅದಕ್ಕೋಸ್ಕರ ನಾನು ಇದರಲ್ಲಿ ಆಯಿಲ್ ಮಾಡೋಣ ಅಂದರೆ ಆನಿಯನ್ನು ಮತ್ತು ಬೆಟ್ಟದ ನೆಲ್ಲಿಕಾಯಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಆನಿಯನ್ ತೊಗೊಂಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ ಕಾಳು 1 ಸ್ಪೂನ್ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಆಮೇಲೆ ಇದು ಹುಲ್ಲು, ಹಸಿ ಹುಲ್ಲು ಬರುತ್ತಲ್ವ ಅದು ಸ್ವಲ್ಪ ತೊಗೊಂಡಿದ್ದೀನಿ. ಅದು ನನ್ನ ಮಗ ತರಕ್ಕೆ ಹೋಗವನೆ. ಅದು ತಂದಿದ ತಕ್ಷಣ ನಾನು hair oil ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಿಮ್ಗೆ ಸೂಟ್ ಆದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನೊಂದು ಹಾಫ್ ಲೀಟ್ರಷ್ಟು ನಾನು hair oil ಮಾಡ್ಕೊಂಡು ಅದ್ರ ಜೊತೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕೊಬೋದು. ಇಷ್ಟ ಇದ್ದರೆ ಹಾಕೊಬೋದು, ಇಲ್ಲಾಂದರೆ ಬೇಡ. ಸ್ವಲ್ಪ ಹಳ್ಳೆಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ, ಕೂದಲು ಚೆನ್ನಾಗಿ ಬರತ್ತೆ, ಸ್ವಲ್ಪ ಹೇರ್ ಫಾಲು ಕಮ್ಮಿ ಆಗುತ್ತೆ. ನನ್ನದಂತೂ ಈ ನಡುವೆ ತುಂಬ ನೋಡಿರ್ಬೋದು, ಇಲ್ಲಂತೂ ತುಂಬ ಉದ್ರೋಗೈತೆ ಕೂದಲಂತೂ ಸಿಕ್ಕಾಪಟ್ಟೆ. ಏನು ಡೈಲಿ ಸ್ನಾನ ಮಾಡ್ತೀವಿ ತಲೆಗೆ, ಒಂದು ವೀಕಲ್ಲಿ ಒಂದು ದಿವಸ ಏನೋ ಸ್ಕಿಪ್ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಡೈಲಿ ತಲೆಗೆ ಮಾಡ್ತೀವಿ, ಯಾಕಂದರೆ ಪೂಜೆ ಮಾಡಬೇಕು. ತಲೆಗೆ ಸ್ನಾನ ಮಾಡ್ದಿರ ಪೂಜೆ ಮಾಡೋಕ್ಕಾಗಲ್ಲ. ಯಾವಾಗನೂ ಒಂದು ವೀಕ್ಲಿ ಇಲ್ಲಾಂದರೆ 10 ಡೇಸ್ಗೆ ಒಂದ್ಸಲ ಒಂದು ದಿವಸ ತಲೆಗೆ ಮಾಡಲ್ಲ ಅಷ್ಟೇ, ಮೈಗೆ ಮಾಡ್ತೀವಿ. ಅದಕ್ಕೋಸ್ಕರ hair oil ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಮಾಡಿ ಇವತ್ತು ಹಚ್ಕೊಂಡು ನೈಟ್ ಹಚ್ಕೊಂಡು ಬೆಳಿಗ್ಗೆ ಸ್ನಾನ ಮಾಡ್ಬೋದು. ಇಲ್ಲಾಂದರೆ ಬೆಳಿಗ್ಗೆ ಹೊತ್ತೆ ನೀವು 1 ಅವರ್ ನಾವು ಎದ್ದಿದ ತಕ್ಷಣ ಒಂದು 6:30 7 o'clock ಎದ್ದಿರ್ತೀವಲ್ವ, ಆ ಟೈಮಲ್ಲಿ ಒಂದು 2 ಅವರ್ಸ್ ಎಣ್ಣೆ ಹಾಕ್ಕೊಂಡು ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡ್ಕೊಬೋದು. ಒಂದು ದಿವಸದ ಮುಂಚೆನೇ ಬೇಕಾಗಿರಲ್ಲ. ನನಗಂತೂ ಒಂದು ದಿವಸ ಮುಂಚೆನೇ ನಾನೇನು ಹಚ್ಕೊಳಕ್ಕೆ ಹೋಗಲ್ಲ. ಯಾವಾಗನ ಅಪರೂಪಕ್ಕೆ ನಾನು ಒಂದು ದಿವಸದ ಮುಂಚೆ ಹಚ್ಕೊತೀನಿ. ಇಲ್ಲಾಂದರೆ ಬೆಳಿಗ್ಗೆ ಹೊತ್ತು ಸ್ನಾನ ಮಾಡಬೇಕಾಗಿ ಎದ್ದಿದ ತಕ್ಷಣ ತಲೆಗೆ ಸ್ವಲ್ಪ ಎಣ್ಣೆ ಇಟ್ಕೊಂಡು ಆಮೇಲೆ ಇರೋ ಕೆಲಸ ಎಲ್ಲ ಮಾಡಿ ಇನ್ನೇನು ಪೂಜೆಗೆ ಮಾಡಕ್ಕೆ ಹೋಗ್ಬೇಕು, ಅವಾಗ ಸ್ನಾನ ಮಾಡಕ್ಕೆ ಹೋಗ್ತೀವಲ್ವ, ಅವಾಗ ಸ್ನಾನ ಮಾಡ್ತೀನಿ ಎಣ್ಣೆ ಹಚ್ಕೊಂಡಿರೋದು. ಈ ನಡುವೆ ರೀಸೆಂಟಾಗಿ ತುಂಬ ಎಣ್ಣೆ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಎಣ್ಣೆ ಹಚ್ಚೋಕ್ಕೆ ಆಗ್ತಾ ಇಲ್ಲ, ಪುರ್ಸೊತ್ತು ಇಲ್ಲ. ಅದಕ್ಕೋಸ್ಕರ ಇವತ್ತು ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಹಚ್ಚೋಣ ಅಂದ್ಬಿಟ್ಟು ನನ್ನ ಮಗಳಿಗೆ ನಾನು ಅಷ್ಟು ಯೂಸ್ ಮಾಡಲ್ಲ ಎಣ್ಣೆ ಮಾತ್ರ, ಯಾವಾಗ ಅಪರೂಪಕ್ಕೆ ಯೂಸ್ ಮಾಡ್ತಾಳೆ, ಅವಳಿಗೆ ಸೂಟ್ ಆಗಲ್ಲ ಅಷ್ಟೊಂದು. ನನ್ನ ಮಗಳಿಗೆ hair oil ಸೂಟ್ ಆಗಲ್ಲ, ಇನ್ಫೆಕ್ಷನ್ ಆಗುತ್ತೆ. ಅವಳೇನು ಅಷ್ಟು ಹಚ್ಚಕ್ಕೆ ಹೋಗಲ್ಲ, ನಾನು ಹಚ್ಕೊತೀನಿ. ಅದಕ್ಕೋಸ್ಕರ ನಾನು ಮಾಡ್ಕೊತಾ ಇದ್ದೀನಿ. ನಿಮಗೆ ಸೂಟ್ ಆದರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ನಾನು ಮಾತ್ರ ಇದು ಮಾಡ್ಕೊತಾ ಇರೋದು. ನಿಮ್ಗೆ ಇಷ್ಟ ಆದರೆ ಸ್ವಲ್ಪ ಒಂದು ಕಪ್ಪಲ್ಲಿ ಬರುತ್ತಲ್ವ, ಅಷ್ಟರಲ್ಲಿ ಎಣ್ಣೆಯಲ್ಲಿ ನೀವು ಮಾಡ್ಕೊಬೋದು. ಬನ್ನಿ ರೆಡಿ ಮಾಡೋಣ. ಯಾವ ಥರ ಮಾಡೋದು ಅನ್ನೋದು ಬನ್ನಿ ನಾನು ತೋರಿಸ್ತೀನಿ.
ಬೆಟ್ಟದ ನೆಲ್ಲಿಕಾಯಿ ತುರ್ಕೊಳ್ತಾ ಇದ್ದೀವಿ. ಕ್ಯಾರೆಟ್ ತುರಿಯೋದ್ರಲ್ಲಿ ತುರ್ಕೊಳ್ಳಿ, ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅಷ್ಟೊಂದು ಬೇಗ ಫ್ರೈ ಆಗಲ್ಲ. ತುರಿದ್ರೆ ಬೇಗ ಬೇಗ ಎಣ್ಣೆಯಲ್ಲಿ ಅದರದ್ದು ಅಂಶ ಎಲ್ಲ ಚೆನ್ನಾಗಿ ಇಳಿಯುತ್ತೆ. ಅದಕ್ಕೋಸ್ಕರ ಬೆಟ್ಟದ ನೆಲ್ಲಿಕಾಯಿ ತುರ್ಕೊತಾ ಇದ್ದೀವಿ. ನೀವು ತಿಂದ್ರೂ ತುಂಬ ಒಳ್ಳೆಯದು.
ಇವಾಗ ಯಾವ್ದಾನ ಒಂದು ಬಾಣಲಿ ಇಟ್ಕೊಬೋದು. ಸ್ಟೀಲ್ ತಗೊಂಡ್ರೆ ತುಂಬಾ ಹೊಗೆ ಬರುತ್ತೆ, ಅದಕ್ಕೋಸ್ಕರ ನಾನು ಒಂಥರ ನಾನ್ ಸ್ಟಿಕ್ ಯಾವ್ದನ ಆಗ್ಲಿ ನೀವು ತಗೊಳ್ಳಿ, ಸ್ಟೀಲ್ ಸ್ವಲ್ಪ ಅವಾಯ್ಡ್ ಮಾಡಿ. ಇವಾಗ ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಹಾಕೊಂಡಿದ್ದೀನಿ, ಸ್ವಲ್ಪ ಹಳ್ಳೆಣ್ಣೆ ಹಾಕೊಳ್ಳೋಣ. ಇವಾಗ ಕೊಬ್ಬರಿ ಎಣ್ಣೆ ಮತ್ತೆ ಹಳ್ಳೆಣ್ಣೆ ಹಾಕೊಂಡಿದ್ದೀವಿ. ನಾನು ಬಂದು ಸ್ವಲ್ಪ ಆನಿಯನ್ ಹಾಕೊಳ್ಳೋಣ, ಎಲ್ಲ ಅದರಲ್ಲಿ ಹಾಕೊಳ್ಳೋಣ. ಮೆಂತ್ಯ ಮತ್ತೆ ಕರ್ಬೇವಿನ ಸೊಪ್ಪು ಇದ್ರಲ್ಲಿ ಬಂದು ಸ್ವಲ್ಪ ಇದು ಸ್ವಲ್ಪ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕೊಳ್ಳೋಣ. ಬೆಟ್ಟದ ನೆಲ್ಲಿಕಾಯಿ ಇವಾಗ ನಾವು ಕಾಯಿಸ್ಕೊಂತ ಇದೀವಲ್ವಾ, ಕಾಯಿಸ್ಕೊಂಡು ಚೆನ್ನಾಗಿ ಕಾಯಿಸ್ಕೊಬೇಕು. ನಮ್ಗೆ ಗೊತ್ತಾಗತ್ತೆ ಅದು ಮೆಂತ್ಯ ಕಾಳೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ, ಗೊತ್ತಾಗತ್ತೆ. ನೀವು ತುಂಬಾನು ಕಾಯಿಸ್ಕೊಂಬಾರ್ದು, ಕಮ್ಮಿನೂ ಕಾಯಿಸ್ಕೊಂಬಾರ್ದು. ಅದು ನಿಮ್ಗೆ ಗೊತ್ತಾಗತ್ತೆ. ಒಂದು ಕಲರ್ ಬಂದಿದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಡು ಒಂದ್ 15 ನಿಮಿಷ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡ್ಕೊಬೇಕು. ಇದ್ರಲ್ಲಿ ಬಂದು ಕರ್ಬೇವಿನ ಸೊಪ್ಪು ಮೆಂತ್ಯದಲ್ಲೆಲ್ಲ ಸ್ವಲ್ಪ ಎಣ್ಣೆ ಇರತ್ತೆ, ಅದೆಲ್ಲ ಎತ್ಕೊಂಡು ಹಚ್ಕೊಳ್ಬೋದು. ಯಾಕೆ ವೇಸ್ಟ್ ಮಾಡೋದಲ್ವಾ, ಅದ್ರಲ್ಲೇ 2-3 ಸಲ ನಾವು ಅಪ್ಲೈ ಮಾಡ್ಬೋದು ಕೂದ್ಲಿಗೆ. ಅದಕ್ಕೋಸ್ಕರ ಅದು ಅಪ್ಲೈ ಮಾಡ್ಕೊಳ್ಳಿ. ಬಾಕ್ಸಲ್ಲಿ ಫಸ್ಟ್ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡಿ. ಇದ್ರಲ್ಲಿ ಏನೇನ್ ಹಾಕಿರ್ತೀವೋ ಕರ್ಬೇವಿನ ಸೊಪ್ಪಲ್ಲೆಲ್ಲ ತುಂಬಾ ಎಣ್ಣೆ ಇರುತ್ತೆ, ಅದ್ರಲ್ಲಿ ನೀವು ಹಚ್ಕೊಬೋದು ತಲೆಗೆ. ನೀವು ನಾನು ಇವಾಗ ಹೇಳ್ತಾ ಇದ್ದೀನಿ, ಚಿಕ್ಕದಾಗಿ ಮಾಡ್ಕೊಳ್ಳಿ. ಆಮೇಲೆ ಹೇರ್ ಫಾಲ್ ಮಾತ್ರ ಹೇಳಕ್ ಹೋಗ್ಬೇಡಿ. ನಮ್ಮಿದು ನಾವು ಮಾಡ್ಕೊಂತ ಇರೋದು, ಒಬ್ಬೊಬ್ರಿಗೆ ಸೂಟ್ ಆಗತ್ತೆ, ಒಬ್ಬೊಬ್ರಿಗೆ ಸೂಟ್ ಆಗಲ್ಲ. ಅದಕ್ಕೋಸ್ಕರ ಕಮ್ಮಿ ಪ್ರಮಾಣದಲ್ಲಿ ನೀವು ಮಾಡ್ಕೊಳ್ಳಿ. ಇದು ಸಾಕಾಗೈತೆ. ಇವಾಗ ತಣ್ಣಗಾದ್ಮೇಲೆ ಸ್ಟೋರ್ ಮಾಡ್ಕೊಳ್ಳೋಣ, ಅಂದ್ರೆ ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ನಾನು ಆಫ್ ಮಾಡ್ಕೊಂತ ಇದ್ದೀನಿ. ಸಾಕು ಇಷ್ಟ ಆಗಿರೋದು ನಿಮ್ಗೆ ಗೊತ್ತಾಗುತ್ತೆ. ಸಾಕಿಷ್ಟು ನಾನು ಆಫ್ ಮಾಡಿ ತಣ್ಣಗಾದ್ಮೇಲೆ ಸ್ಟೋರ್ ಮಾಡ್ಕೊಂತೀನಿ.
ತಣ್ಣಗಾಗೈತೆ. ಇವಾಗ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಏನಂದರೆ ಇದರಲ್ಲಿ ಆನಿಯನ್ನು, ಬೆಟ್ಟದ ನೆಲ್ಲಿಕಾಯಿ, ಕರ್ಬೇವಿನ ಸೊಪ್ಪು, ಹುಲ್ಲು. ಹುಲ್ಲು ಏನಕ್ಕೆ ಹಾಕ್ತೀವಿ ಅಂದರೆ ತುಂಬ ಸ್ಟ್ರೆಂತ್ ಕೊಡುತ್ತೆ. ನೀವು ಹುಲ್ಲು ಕೀಳುವಾಗ ಎಷ್ಟು ಗಟ್ಟಿ ಇರುತ್ತಲ್ವ, ಆ ಥರ ನಮ್ಮ ಕೂದಲು ಸ್ಟ್ರೆಂತ್ ಕೊಡುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ ಅಂತೂ ತುಂಬ ಒಳ್ಳೇದು, ನಿಮಗೆ ಗೊತ್ತೈತೆ. ಮೆಂತ್ಯ, ಆನಿಯನ್ ಎಲ್ಲ ನಿಮಗೆ ಗೊತ್ತೈತೆ. ಹುಲ್ಲು ಏನಕ್ಕೆ ಹಾಕ್ತಾ ಇದೀವಿ ಅಂದರೆ ತುಂಬ ಸ್ಟ್ರೆಂತ್ ಕೊಡುತ್ತೆ. ಇದು ನಾನು ಟಿಪ್ಸನ್ನು ಹೇಳ್ತಾ ಇರೋದು. ಹುಲ್ಲು ಮಾತ್ರ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನು ಏನಕ್ಕೆ ನಿಮ್ಗೆ ಇಷ್ಟ ಇದ್ದರೆ ಕಾಯಿಸ್ಕೊಳ್ಳಿ ಅಂದ್ಬಿಟ್ಟು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬೊಬ್ಬರು ಕಾಯಿಸ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದೆಲ್ಲ ಒಳ್ಳೆ ಪದಾರ್ಥ, ಅಂದರೆ 100% ರಿಸಲ್ಟ್ ಕೊಟ್ಟೇ ಕೊಡುತ್ತೆ.
ಕಾಯಿಸ್ಕೊಳೋದ್ಮೇಲೆ ಡಿಪೆಂಡ್ ಆಗುತ್ತೆ. ಕಮ್ಮಿ ಫ್ಲೇಮ್ ಇಟ್ಕೊಂಡು ಕಾಯಿಸ್ಕೊಂಡು ನೀವು ಮಾಡ್ಕೊಳ್ಳಿ, ಪಕ್ಕ ರಿಸಲ್ಟ್ ಬರುತ್ತೆ.
ನೋಡಿ, ಕೊಬ್ಬರಿ ಎಣ್ಣೆ ರೆಡಿ ಆಗೈತೆ. ನೀವು ಬೆಳಿಗ್ಗೆವರೆಗೂ ಸ್ಟೋರ್ ಮಾಡ್ಕೊಂಡ್ರೆ ಇದು ಕಲರ್ ಬರುತ್ತೆ. ಇದು ನಾನು ಯಾಕೆ ಅಂದ್ರೆ ನಾನು ಬಾಕ್ಸ್ಗೆ ಹಾಕೊಂಡ್ಬಿಟ್ಟಿದ್ದೀನಿ. ಇದ್ರಲ್ಲಿ ಎಣ್ಣೆ ಇರತ್ತಲ್ವ, ಇದ್ರಲ್ಲಿ ಅಪ್ಲೈ ಮಾಡ್ಕೊಬೋದು. ಎಷ್ಟೊಂದಿರತ್ತೆ ಅಂದ್ರೆ ಇದ್ರಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇರತ್ತೆ. ಇದನ್ನ ಹಾಕೊಂಡು ಅಪ್ಲೈ ಮಾಡ್ಕೊಳ್ಳಿ, ಯಾಕೆ ವೇಸ್ಟ್ ಮಾಡ್ತೀರಾ? ಇದ್ರಲ್ಲಿ ಎಷ್ಟೋ ಇದ್ರಲ್ಲಿ ಎಲ್ಲ ಅಂಶ ಇರತ್ತೆ, ಏನೋ ಗೊತ್ತಿಲ್ಲ, ಇದ್ರಲ್ಲೆಲ್ಲ ಇರತ್ತಲ್ವ, ಅದಕ್ಕೋಸ್ಕರ ಇದು ಇವಾಗ ನನ್ನ ಮಗಳಿಗೆ ಅಪ್ಲೈ ಮಾಡ್ತೀನಿ. ಅವಳು ಸ್ವಲ್ಪ ಇವತ್ತು ಎಣ್ಣೆ ಇಟ್ಕೊಂಡು ನಾಳೆ ಸ್ನಾನ ಮಾಡ್ಕೊಬೋದು. ಅದಕ್ಕೋಸ್ಕರ ಇವತ್ತು ನನ್ನ ಮಗಳಿಗೆ ಅಪ್ಲೈ ಮಾಡ್ತೀನಿ. ನಾಳೆ ನಾನು ಬೆಳಿಗ್ಗೆಗೆ ಅಪ್ಲೈ ಮಾಡ್ಕೊತೀನಿ. ಇವಾಗ ಯಾಕೆ ಅಂದ್ರೆ ಜಡೆ ಹಾಕೊಂಡ್ಬಿಟ್ಟಿದ್ದೀನಿ, ಪೂಜೆ ಮಾಡಿ ಜಡೆ ಹಾಕೊಂಡಿದ್ದೀನಿ ಸಾಯಂಕಾಲ ಅಲ್ವಾ, ಅದಕ್ಕೋಸ್ಕರ ನಾಳೆ ಇಟ್ಕೊಳ್ಳೋಣ. ಬೆಳಿಗ್ಗೆ ಇಟ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊತೀನಿ. ಇವಾಗ ನನ್ನ ಮಗಳಿಗೆ ಅಪ್ಲೈ ಮಾಡ್ತೀನಿ. ಇದೇ ಎಷ್ಟೋ ದಿವಸ ಬರುತ್ತೆ, ಕೂದ್ಲಿರೋದು 4 ಕೂದ್ಲೈತೆ, ಎಷ್ಟೋ ದಿವಸ ಬರುತ್ತೆ. ನೀವು ಸ್ವಲ್ಪ ಮಾಡಿ ಮಾಡ್ಕೊಳ್ಳಿ, ಯಾಕಂದ್ರೆ ನಾನು ನಿಮ್ಗೆ ಎಷ್ಟಾಗುತ್ತೋ ಅಷ್ಟೇ ನಾನು ಮಾಡಿ ತೋರಿಸಿದ್ದೀನಿ. ನೋಡಿ, ನಾನು ಜಾಸ್ತಿ ಚೆನ್ನಾಗಿ ಸೂಟ್ ಆಗುತ್ತೆ. ನಾನು ಬೇರೆ ಏನು ಹಾಕಿಲ್ಲ, ಎಲ್ಲ ಒಳ್ಳೆ ಮೆಂತ್ಯ, ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಯೂಸ್ ಆಗೋದೇ ನಾನು ಹಾಕಿದ್ದೀನಿ. ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ಕಾಯಿಸೋದ್ರಲ್ಲಿನೂ ಡಿಪೆಂಡ್ ಆಗುತ್ತೆ ನಮಗೆ.
ರೆಡಿ ಆಗೈತಲ್ವ ಎಣ್ಣೆ, ಅದನ್ನ ನಾನು ಅದು ಕರ್ಬೇವಿನ ಸೊಪ್ಪು ಅದೆಲ್ಲ ಆಯ್ತಲ್ವ, ಅದು ಎತ್ಕೊಂಡು ಬಂದು ನಾನು ಹಚ್ತಾ ಇದ್ದೀನಿ. ಹಚ್ಚೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ನನ್ನ ಮಗಳಿಗೆ ನಾಳೆ ತಲೆಗೆ ಸ್ನಾನ ಮಾಡ್ತಾಳೆ, ಅದಕ್ಕೋಸ್ಕರ ಇವತ್ತು ಹಚ್ತಾ ಇದ್ದೀನಿ. ನನ್ನ ಮಗಳು ಕೂದಲು ತುಂಬ ಲಾಂಗ್ ಆಗೈತೆ, ಚೆನ್ನಾಗೂ ಐತೆ. ನಿಮ್ಗೆ ಇನ್ನೂ ಮುಂದಿನ ವೀಡಿಯೋಸಲ್ಲಿ ಇನ್ನೂ ಒಂದೆರಡು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಟಿಪ್ಸ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ಇವತ್ತು ಸ್ವಲ್ಪ ಎಲ್ಲ ಬುಡಕ್ಕೆಲ್ಲ ಇಕ್ಕಿ, ಅಂದರೆ ಬುಡಕ್ಕೆ ಅಪ್ಲೈ ಮಾಡಿ ಮಸಾಜ್ ಮಾಡಿದ್ರೆ ತುಂಬ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನೀವು ಆ ಥರನೇ ಮಾಡಿ. ಒಂದೊಂದು ಲೇಯರ್ ತೆಗೀರಿ, ಬಾಚಣಿಗೆಯಲ್ಲೇ ಕೂಮೆಲ್ಲೇ ತೆಗೆದ್ಬಿಟ್ಟು ಒಂದೊಂದು ಲೇಯರ್ ತೆಗೆದ್ಬಿಟ್ಟು ಬುಡಕ್ಕೆ ಕೈಯಲ್ಲೇ ಇಕ್ಕಿ ಮಸಾಜ್ ಮಾಡಿ. ಹತ್ತಿಯಲ್ಲೆಲ್ಲ ಇಕ್ಕಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಒಬ್ಬೊಬ್ರಿಗೆ ಇನ್ಫೆಕ್ಷನ್ ಇರತ್ತಲ್ವ, ಅದು ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಕೈಯಲ್ಲೇ ಒಳಗಡೆ ಎಲ್ಲ ಇಕ್ಕಿ ಚೆನ್ನಾಗಿ ಮಸಾಜ್ ಮಾಡಿ.
ಮಸಾಜ್ ಮಾಡಿ ಇವತ್ತು ನೈಟ್ ಹಚ್ಕೊಂಡು ನಾಳೆ ಬೆಳಿಗ್ಗೆ ಸ್ನಾನ ಮಾಡಿದ್ರೂ ಸ್ಮೂತಾಗಿರತ್ತೆ, ರಫ್ ಇರಲ್ಲ. ಒಬ್ಬೊಬ್ರು ಕೂದಲು ಇವಾಗ ನಂದೇ ಆಗಲಿ ಇನ್ನೊಬ್ರು ಬೇರೆಯವ್ರದ್ದೇ ಆಗಲಿ ತುಂಬ ಈ ಪರ್ಕೆ ಕಸ ಗುಡಿಸ್ತೀವಲ್ವ, ಹುಲ್ಲಿದ್ದಂಗೆ ಇರತ್ತೆ. ಹುಲ್ಲು ಏನಕ್ಕೆ ಗಟ್ಟಿ ಇರತ್ತೆ ಅಂದರೆ ಹುಲ್ಲಿದ್ದಂಗೆ ಇರತ್ತೆ, ಗಟ್ಟಿ ಇರತ್ತೆ, ರಫ್ ಆಗಿರತ್ತೆ. ಈ ಎಣ್ಣೆ ಹಚ್ಕೊಂಡ್ರೆ ಸ್ಮೂತಾಗಿರತ್ತೆ. ವೀಕ್ಲಿ 3 ಟೈಮ್ಸನ ಎಣ್ಣೆ ಹಚ್ಕೊಬೇಕು. ಇವಾಗ ನಾವೊಂದು ಗಿಡಕ್ಕೆ ನೀರಾಗಲಿ ಗೊಬ್ಬರ ಹಾಕಿದ್ರೆ ಹೆಂಗೆ ಸ್ಟ್ರೆಂತ್ ಇರತ್ತೋ ಆ ಥರ ನಮ್ಮ ಕೂದಲಿಗೂ ಅಷ್ಟೇ. ನಾವು ಎಣ್ಣೆ ಇಕ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊತಾ ಇದ್ರೆ ನಮಗೂ ಕೂದಲು ಸ್ಟ್ರೆಂತ್ ಇರತ್ತೆ. ಅದಕ್ಕೋಸ್ಕರ ಇವಾಗನ ನಾನು ಕೂದಲು ಹೆಲ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದ್ದೀನಿ. ನಂದು ಅಷ್ಟೇ ತುಂಬ ರಫ್ ಆಗ್ಬಿಟ್ಟೈತೆ. ನನ್ನ ಮಗಳನ್ನ ಇನ್ಫೆಕ್ಷನ್ ಇದ್ರೂ ವಾರಕ್ಕೆ ಒಂದ್ಸಲ ಎರಡು ಸಲ ಎಣ್ಣೆ ಇಕ್ತಾಳೆ, ನಾನಂತೂ ಅದು ಇಕ್ಕಕ್ಕೆ ಹೋಗಲ್ಲ. ಇನ್ಮೇಲನ ನಾನು ಕೂದಲು ಸ್ಟ್ರೆಂತ್ ಮಾಡ್ಕೊಬೇಕು, ಹೆಲ್ತಿಯಾಗಿ ಇಟ್ಕೊಬೇಕು ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂದಿನ ವೀಡಿಯೋಸಲ್ಲಿ ಇನ್ನೊಂದು 2 ವೀಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೇರ್ ಪ್ಯಾಕು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ನಾನು ಹೇರ್ ಪ್ಯಾಕ್ ಬಂದು ನಾನು ವಾರಕ್ಕೆ 4-5 ಸಲ ಹಾಕ್ಕೊತಾ ಇದ್ದೀನಿ. ಒಳ್ಳೆ ರಿಸಲ್ಟ್ ಕೊಡ್ತೈತೆ. ಅದು ಮುಂದಿನ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತೀನಿ, ಯಾರು ಮಿಸ್ ಮಾಡಿದಿರೋ ವಾಚ್ ಮಾಡಿ. ನನ್ನ ಮಗನಿಗೆ ಏನಂದರೆ ಕರ್ಬೇವಿನ ಸೊಪ್ಪು ಆಗಲ್ಲ, ತಲೆಗೆ ಇಕ್ತೀನಿ ಅಂದರೆ ಬೇಡ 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 ಅಂತವನೆ. ಅವ್ನಿಗೆ ಕರ್ಬೇವಿನ ಸೊಪ್ಪು ಸ್ಮೆಲ್ ಅಂದರೆ ಆಗಲ್ಲ. ಮುಂಚೆ ಎಲ್ಲ ನಾನು ಮಾಡಿ ಇಕ್ತಾ ಇದ್ನಲ್ವ, ಅದೇ ಸ್ಮೆಲ್ ಹೊಡಿಯತ್ತೆ ಅಂದ್ಬಿಟ್ಟು ಅವ್ನು ಬೇಡ ಅಂತ ಇದ್ದ. ನಾಳೆ ಇಟ್ಕೊತೀನಿ, ಇವಾಗ ಬೇಡ ಇವಾಗ ಬೇಡ, ನಾಳೆ ಇಕ್ಕೊತೀನಿ ಅಂತ ಇದ್ದ. ಅದಕ್ಕೋಸ್ಕರ ನಾನು ಬಲಂತ ಮಾಡ್ತಾಯಿದ್ದೆ, ಇಕ್ಕೊಳ್ಳ ಇಕ್ಕೊಳ್ಳ ಅಂದ್ಬಿಟ್ಟು, ಇಲ್ಲ ನಾಳೆ ಇಕ್ಕೊತೀನಿ ಅಂತ ಇದ್ದ. ಇಟ್ಕೊಂಡು ಒಂದು ಹಾಫ್ ಆನ್ ಅವರಲ್ಲಿ ಸ್ನಾನ ಮಾಡ್ಕೊಬೋದು ಅಂದ್ಬಿಟ್ಟು ನಾನು ಹಂಗೂ ಹೇಳ್ದೆ, ಕರ್ಬೇವಿನ ಸೊಪ್ಪು ಕಮ್ಮಿ ಹಾಕಿದ್ದೀನಿ ಇಟ್ಕೊ ಅಂದ್ರೂ ಅವನು ಇಲ್ಲ ನಾಳೆ ಇಟ್ಕೊತೀನಿ ಅಂತ ಇದ್ದ. ನಮ್ಮ ಯಜಮಾನ್ರಿಗೂ ಅಪ್ಲೈ ಮಾಡಿದೆ, ನನ್ನ ಮಗಳಿಗೂ ಅಪ್ಲೈ ಮಾಡಿದೆ. ಮುಂದಿನ ವೀಡಿಯೋಸಲ್ಲಿ ನಾನು ಇನ್ನೊಂದೆರಡು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ.